ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮೆಚ್ಚಿನ ಹಳ್ಳಿ ಹುಡುಗಿ. Welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಮ್ಮೂರಲ್ಲಿರೋ ರಾಮದೇವರ ಬೆಟ್ಟ ಯಾವ ಥರ ಇದೆ ಅಂತ ನೋಡೋಣ. ನೀವಾಗ ನೋಡ್ತಿರೋದೇ ನಮ್ಮೂರಲ್ಲಿರೋ ರಾಮದೇವ್ರ ಬೆಟ್ಟ. ಇದನ್ನು ನಾವು ಸೊಣೆ ಅಂತ ಕರಿತೀವಿ. ಸೊ ಸೊನೆ ಫಸ್ಟು ಸಿಗೋದು ನಮ್ಮ ರಾಮದೇವ್ರ ಬೆಟ್ಟಕ್ಕೆ ಹೋಗಬೇಕಾದ್ರೆ ಸಿಗೋದೇ ಫಸ್ಟು ಸೊಣೆ. ಅದಾದಮೇಲೆ ಮೇಲೆ ಹೋದರೆ ರಾಮದೇವ್ರ ಬೆಟ್ಟ ಇರುತ್ತೆ, ಅಲ್ಲಿ ದೇವ್ರು ಇರುತ್ತೆ. ಇಲ್ಲೂ ಕೂಡ ಆಂಜನೇಯ ಸ್ವಾಮಿ ಇದೆ. ಮತ್ತು ಇಲ್ಲಿ ಸೇವೆ ಸಲ್ಲಿಸೋರೆಲ್ಲ ಸೇವೆ ಸಲ್ಲಿಸ್ತಾ ಇರ್ತಾರೆ. ಅಂದರೆ ಹರಕೆಗಳು ಉಟ್ಕೊಂಡಿರ್ತಾರೆ ನೋಡಿ, ನಾನ್ ವೆಜ್ ಮಾಡೋದೆಲ್ಲ ಇಲ್ಲೇನೆ. ಸೊ ಇಲ್ಲಿ ನಾನು ಮಂತ್ಲಿ ಅಥವಾ ವೀಕ್ಲಿ ಹೋಗ್ತಾ ಇರ್ತೀನಿ. ಹೋಗಿ ಅಲ್ಲಿ ಮೀನುಗಳು, ಕೋತಿಗಳೆಲ್ಲ ಇದೆ, ಅದಕ್ಕೆಲ್ಲ ಕಡಲೆಪುರಿ, ಸ್ವೀಟ್ಸ್ಗಳು ಏನು ಸಿಗುತ್ತೋ ಅದನ್ನು ಹಾಕ್ಬಿಟ್ಟು ಬರ್ತಾ ಇರ್ತೀನಿ. ಯಾಕಂದರೆ ಅಲ್ಲಿರೋ ಪ್ರಾಣಿಗಳು ಊರೊಳಗಡೆ ಬರಲ್ಲ. ಆ ರೀಸನ್ಸಿಂದ ನಾವೇ ಬೆಟ್ಟಕ್ಕೆ ಹೋಗಿ, ನಾನೊಬ್ಬಳೇ ಅಲ್ಲ, ಯಾರ್ಯಾರು ಹೋಗ್ತಾರೋ ನಮ್ಮೂರಲ್ಲಿ ಅವರೆಲ್ಲ ಹೋಗ್ಬಿಟ್ಟು ಏನಾದರೂ ಕೋತಿಗಳಿಗೆ ಹಾಕ್ತಾನೆ ಇರ್ತಾರೆ. ಮತ್ತು ಅಲ್ಲಿ ನೋಡಿ ಎಷ್ಟು ಮೀನುಗಳಿದೆ, ತುಂಬ ಮೀನುಗಳಿದೆ, ದೊಡ್ಡ ದೊಡ್ಡದು, ಚಿಕ್ಕದು, ಕಲ್ಲರ್ ಮೀನುಗಳು ಎಷ್ಟೊಂದಿದೆ. ನಮ್ಮ ರಾಮದೇವ್ರ ಬೆಟ್ಟದ ಬಗ್ಗೆ ವಿಶೇಷತೆ ಹೇಳಬೇಕು ಅಂದರೆ, ಅಲ್ಲಿರೋ ಜೇನು ನೊಣಗಳಿದೆ. ಅದೇನಾದರೂ ನಾವೇನಾದರೂ ಸ್ನಾನ ಮಾಡದೆ ಹೋದರೆ ಅಥವಾ ಬೇರೆ ನಾನ್ ವೆಜ್ ಏನಾದರೂ ತಿಂದು ಮೇಲೆ ಗರ್ಭಗುಡಿ ಹತ್ರ ಹೋದರೆ ಅದು ಅಟ್ಟಾಡ್ಸ್ಕೊಂಡು ಬಂದು ಕಚ್ಬಿಡುತ್ತಂತೆ. ಈಗ ಎಷ್ಟೊಂದು ಸಲ ಎಷ್ಟೊಂದು ಜನಕ್ಕೆ ಆ ಥರ ಮಾಡಿದೆ. ಸೊ ನೀವು ಯಾರಾದರೂ ನಮ್ಮ ಬೆಟ್ಟಕ್ಕೆ ಹೋಗಬೇಕು ಅಂದರೆ ಸ್ವಲ್ಪ ಎಚ್ಚರಿಕೆಯಿಂದ ಹೋಗಿ ನೋಡಿ. ಮೀನುಗಳಿಗೆ ಕಡಲೆಪುರಿ ಹಾಕಿದ್ದೀನಿ, ಕೋತಿಗಳಿಗೂ ಕಡಲೆಪುರಿ ಹಾಕಿದ್ದೀನಿ, ಸ್ವೀಟ್ಸ್ ಹಾಕಿದ್ದೀನಿ. ಬಟ್ ಅದು ಪುರಿನ ನೀರೊಳಗಡೆ ಹಾಕಿದ್ರು ಹೋಗಿ ಹೋಗಿ ಆಯ್ಕೊಂಡು ಆಯ್ಕೊಂಡು ತಿಂತಾಯಿತ್ತು. ಅಲ್ಲಿ ನೋಡಿ, ಆರೆಂಜ್ ಕಲರ್ ಫಿಶ್ ಎಷ್ಟು ದೊಡ್ಡ ಇದೆ.
ಜಾಗ ಬಿಡಿ, ನಿಮಗೆಲ್ಲ ಸ್ವೀಟ್ ಆಗದೆ ಅಲ್ವಾ? ಹೋಟೆಲ್ ಅಷ್ಟು ದಪ್ಪ ಐತೆ. ಹಾ, ಆದ್ರೆ ಹಿಂಗ್ ಆಡ್ತಿರಲ್ಲ ಹೆಂಗೆ? ಅನಿ ನೋಡ್ಕೊ, ಹತ್ರ ಬಾ ಕಮ್ಮಿ. ಈಗ ನೋಡ್ಕೊ ಹೆಂಗ್ ಸ್ಟಾರ್ಟ್ ಆಗುತ್ತೆ, ಎಷ್ಟು ಬರುತ್ತೆ ಅಂತ.
ನಮ್ಮ ರಾಮದೇವ್ರ ಬೆಟ್ಟದ ಬಗ್ಗೆ ಏನು ಹೇಳಬೇಕು ಅಂದರೆ, 14 ವರ್ಷ ವನವಾಸಕ್ಕೆ ಬಂದಿದ್ದಾಗ ಇಲ್ಲೂ ಒಂದು ಪ್ಲೇಸ್ ಅಂತ ಹೇಳ್ತಾರೆ ಅದನ್ನು. ಆ 14 ವರ್ಷದಲ್ಲಿ ಎಷ್ಟು ವರ್ಷ ಇಲ್ಲಿದ್ರು ಅಂತ ಗೊತ್ತಿಲ್ಲ, ಬಟ್ ಇದು ಕೂಡ ಒಂದು ಪ್ಲೇಸ್ ಅಂತೆ. ಇಲ್ಲಿ ಸೀತಾರಾಮ ಕಟ್ಟ ಹಾಡಿದ್ದು, ಮತ್ತು ಮೈಸೂರು ಅರಮನೆಗೆ ಸುರಂಗ ಮಾರ್ಗ ಇದೆಯಂತೆ, ಮತ್ತು ಋಷಿಮುನಿಗಳು ತಪಸ್ ಮಾಡಿದ್ದು, ಇನ್ನು ತುಂಬ ತುಂಬ ವಿಶೇಷತೆಗಳು ನಮ್ಮ ರಾಮದೇವ್ರ ಬೆಟ್ಟದಲ್ಲಿದೆ. ಇದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಗಾಣ್ಕಲ್ಲಿದೆ, ಅದು ಆಂಜನೇಯ ಸ್ವಾಮಿ ತಂದಿಟ್ಟಿದ್ದಂತೆ. ಅದು ಆ ವೀಡಿಯೋಸ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಸೀತಾಕೊಳ ಇದೆ, ಸೀತೆ ಮತ್ತು ಸೀತೆ ಕೋಟೆ ಅಂತ ಕೂಡ ಇದೆ. ಇನ್ನೂ ಹೇಳಬೇಕು ಅಂದರೆ ಮೇಲ್ಗಡೆ ಒಂದು ಗರ್ಭಗುಡಿ ಹತ್ರ ತುಂಬ ಮೇಲಿದೆ ಅದು. ಅಲ್ಲಿ ನೀರು ಒಂದು ಚಿಕ್ಕ ಕೊಳ ಥರ ಇದೆ ಅಲ್ಲಿ. ಅದನ್ನೇ ಅಭಿಷೇಕ ಮಾಡೋಕ್ಕೆ ದೇವ್ರಿಗೆ ಯೂಸ್ ಮಾಡೋದು. ಅದು ನೂರಾರು ವರ್ಷ, ಸಾವಿರಾರು ವರ್ಷಗಳಿಂದ ಆ ನೀರು ಇನ್ನೂ ಒಂದು ಸಲಿನೂ ಖಾಲಿನೇ ಆಗಿಲ್ವಂತೆ. ಎಷ್ಟೇ ತೊಗೊಂಡ್ರು ಅದು ಬರ್ತಾನೇ ಇರುತ್ತಂತೆ.
ಅದ್ರ ಬಗ್ಗೆ ಎಲ್ಲ, ವಿಶೇಷತೆ ಬಗ್ಗೆ ಎಲ್ಲ ನಾನು ನಿಮ್ಗೆ ಹೇಳ್ತೀನಿ. ಮತ್ತು ಇಲ್ಲಿ ಹೋಗ್ತಾ ಇರಬೇಕಾದ್ರೆ ಡೌನಲ್ಲಿ ಇಳಿದು ಬೈಕ್ನ ನೀವೊಂದು ಸ್ವಲ್ಪ ಸ್ಕಿಪ್ ಆದರೆ ಅಷ್ಟೇ, ಚಾರ್ಮಾಡಿ ಘಾಟೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching.